ಸರ್, ಕಟ್ಟಿಗೆಗೂ ಪ್ಲಾಸ್ಟಿಕ್ಗೂ ಸರ್ ಸ್ವಲ್ಪ ವ್ಯತ್ಯಾಸ ಇದೆ ಸರ್.
ಹಾ
ಕಟ್ಟಿಗೆ ಏನಾಗುತ್ತೆ ಸರ್ ಅಂದ್ರೆ ಬೇಸಿಗೆಯಲ್ಲಿ ಕುಗ್ತಾ ಇದೆ, ಮಳೆಗಾಲದಲ್ಲಿ ಹಿಗ್ತಾ ಇದೆ ಸರ್. ಅದು ಕುಗ್ಗಿದಾಗ ಏನಾಗತ್ತೆ ಸರ್, ಸ್ವಲ್ಪ ಆಡಿನ ಕಾಲು ಸಿಕ್ಕೊಂಡು ಕಾಲು ಬರ್ತೇವೆ ಸರ್.
ಹಾ ಹಾ
ಇದ್ರಾಗಿದು ಇದ್ರಲ್ಲಿ ಏನು ಕಾಲು ಸಿಗಲ್ಲ ಸರ್.
ಓ, ಇದ್ರನ್ನ ಕಾಲ್ ಸಿಗಾಕಲ್ಲ.
ಈ ಡಿಸ್ಟೆನ್ಸ್ನಾಗ ಏನು ಕಾಲು ಸಿಗಲ್ಲ ಸರ್. ಈ ಮರಿಗಳು ಕಾಲು ಸಿಗ್ತಾರೆ.
ಹಾ ಹಾ ಹಾ
ಅದು ಕಟ್ಟಿಗೆದೊಳಗೆ ಏನಾಕತ್ತೆ ಸರ್, ಇದು ಕಾಲು ಸಿಕ್ಕು ಹಿಂಗೆ ಮರಿ ತಿರುಗುತ್ತೆ ಅಂದ್ರೆ ಸರ್, ಅದು ಕಾಲು ಮುರಿತೈತೆ ಸರ್.
ಹಾ ಹಾ ಹೋ ಹೋ ಹೋ
ಅದ್ರ ಕಾಲು ಮುರಿತೈತೆ ಸರ್. ಅದಕ್ಕೆ ಸಲುವಾಗಿ ಸರ್ ನಾವೇನ್ ಮಾಡಿವ್ರಿ ಸರ್, ಪ್ಲಾಸ್ಟಿಕ್ ಹಾಕೊಂಡಿವಿ ಸರ್. 75 mm ಮತ್ತು ಈ ಕಂಪ್ನಿ ಹೆಸರು ಇಲ್ಲಿ ISI mark, company ಹೆಸರು ಎಲ್ಲ ತಗೊಂಡ್ಬಿಟ್ಟು ಅದನ್ನ ನೋಡಿ ನಾವು ಸರಿ ಸೆಟ್ ಮಾಡ್ಕೊಂಡಿದ್ದೀವಿ ಸರ್.
ಹಾ ಹಾ company ಹೆಸರು. ಹಾ
ಇಲ್ಲ ಸರ್, ನಮ್ಮಲ್ಲಿ ಅವ್ರು ND ಹೋಗಾರ ಅಂತ ಹೇಳಿದ ಸರ್, ಅವರು ಮೊದಲು ಹಾಕಿದ್ರು ಸರ್.
ಹಾ
ನಮ್ಕಿಂತ ಮುಂಚೆ ಒಂದು 4-5 ವರ್ಷದಿಂದ ಅವ್ರು ಮುಂಚೆ ಹಾಕ್ಯಾರ್ರಿ. ಅದು ಮುಂಚೆ ಹಾಕಿ ಅವ್ರು ನೋಡಿದ್ದೀವ್ರಿ ನಾವು. ನೋಡಿ ಹಾಕಿದ್ರಿಂದ ಇದು ಹಾಕಿದ್ರೆ ನಮ್ಗೂ ಒಳ್ಳೇದಾಗುತ್ತೆ ಅಂತೇಳಿ ನಾವು ಸರ್ ಇದನ್ನ ತಂದು ಹಾಕಿದ್ವಿ ಸರ್.
ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಸರ್, ನಮ್ಮ ಒಂದು ರೈತ ಬಾಂಧವರಿಗೆ ತಮ್ಮ ಒಂದು ಪರಿಚಯ ಮಾಡಿಕೊಡಿ ಸರ್.
ಸರ್, ನನ್ನ ಹೆಸರು ಮಾರುತಿ ಪೂಜಾರಿ ಅಂತ ಸರ್. ಬಾಗಲಕೋಟೆ ಡಿಸ್ಟಿಕ್, ಮುಧೋಳ ತಾಲೂಕು, ರಂಜನಿಗೆ ಸರ್.
ಓಕೆ
ಇಲ್ಲೇ ಬಸವೇಶ್ವರ ಗುಡಿ ಹತ್ರ, ಇಲ್ಲೇ ರಂಜನಿಗೆ ಹತ್ರ ನಮ್ದು ಸೆಡ್ ಇರೋದು ಸರ್.
ಓಕೆ ಸರ್, ಈಗ ವ್ಯವಸಾಯ ಜೊತೆ ಏನೇನ್ ಮಾಡ್ತಾ ಇದ್ದೀರಿ ಸರ್ ನೀವು?
ವ್ಯವಸಾಯ ಜೊತೆ ಸರ್ ನಮ್ದು 1 ಎಕರೆ 10 ಗುಂಟೆ ಜಮೀನಿದೆ ಸರ್. ಅದ್ರ ಜೋಡಿ ಆಡು ಸಾಕಾಣಿಕೆ,
ಹಾ
ಕೋಳಿ ಸಾಕಾಣಿಕೆ ಮತ್ತು ಕೆಳಗೆ ಕೋಳಿ ಇದೆ ಸರ್, ನಾಟಿ ಕೋಳಿ ಇದೆ ಸರ್.
ಹಾ ಇಲ್ಲಿ ಕೆಳಗೆ ಕೋಳಿ ಇದೆಯಾ ಸರ್ ಇದು? ಓಕೆ ಸರ್. ಓಕೆ ಸರ್, ಈಗ ಆಡು ಎಷ್ಟು ವರ್ಷದಿಂದ ಸಾಕ್ತಾ ಇದ್ದೀರಿ ಸರ್?
ಆಡೊಂದು 4ರಿಂದ 5 ವರ್ಷ ಆಯ್ತು ಸರ್ ನಾವು ಸಾಕಾಣಿಕೆ ಮಾಡಕಂತ ಸರ್.
ಓಕೆ, ಅಂದ್ರೆ ಈ ಮುಂಚೆ ಎಲ್ಲಿ ಸಾಕ್ತಾ ಇದ್ದೀರಿ ಸರ್?
ಮುಂಚೆ ನೆಲದ ಮೇಲೆ ಸಾಕ್ತಾ ಇದ್ದೀವಿ ಸರ್.
ಇಲ್ಲಿ ಕೆಳಗಡೆ ಸಾಕ್ತಾ ಇದ್ದೀರಿ.
ಕೆಳಗಡೆ ನೆಲದ ಮೇಲೆ ಸಾಕ್ತೀವಿ ಸರ್.
ಹಾ
ನೆಲದ ಮೇಲೆ ಸಾಕೋದ್ರಿಂದ ಏನಾಗತ್ತೆ ಸರ್, ವೈರಸ್ ಅವು ಇವು ಉಣ್ಣಿ ಅವು ಚಿಕ್ಕಾಡ್ ಅಂತ ಬರ್ತಾವ ಸರ್, ಅವು ಹಾಕಾವ್ರಿ. ಈಗ ನಾವು ಮ್ಯಾಟ್ ಹಾಕಿ ಮಾಡೋದ್ರಿಂದ ಸರ್ ಅವು ಏನು ಇದಾಗಲ್ಲ ಸರ್, ಮತ್ತೆ ಗಲೀಜಾಗಲ್ಲ ಸರ್ ಯಾವುದು
ಓಕೆ ಸರ್, ಈಗ ಒಂದು ಶೆಡ್ ಮಾಡಿ ಮೇಕೆ ಅಥವಾ ಕುರಿ ಸಾಕ್ತೀನಿ ಅಂದ್ರೆ ಯಾವ್ಯಾವ ಅಂಶಗಳನ್ನ ಗಮನಿಸ್ಬೇಕು ಸರ್?
ಸರ್. ಇಲ್ಲಿ ಆದ್ರೂ ಗಾಳಿ, ಬೆಳಕು, ನೀರು, ನಂತರ ಅದಕ್ಕೂ ಬೇಕಾದಂತ ಫುಡ್ ಗಿಡ್ ಎಲ್ಲ ವ್ಯವಸ್ಥೆ ಮಾಡ್ಕೊಂಡ್ ಸರ್ ನಾವು ಕುರಿ ಸಾಕಾಣಿಕೆ ಮಾಡ್ಬೇಕು ಸರ್.
ಹಾ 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 ಸರ್. ಓಕೆ ಸರ್, ಈಗ ಸಾಮಾನ್ಯವಾಗಿ ಕಟ್ಟಿಗೆಯಲ್ಲಿ ಒಂದು ಇದು ಮಾಡ್ತಾರೆ ಸರ್, ಮ್ಯಾಟ್ ತರ.
ಹಾಂ ಸರ್.
ನೀವು ಇಲ್ಲಿ ಪ್ಲಾಸ್ಟಿಕ್ ಮ್ಯಾಟ್ ಮಾಡ್ತಾ ಇದ್ದೀರಾ, ಇದು ಯಾಕೆ ಇದು ಮಾಡ್ಬೇಕು ಅನ್ನಿಸ್ತು ಸರ್ ನಿಮ್ಗೆ?
ಹಾಂ ಸರ್. ಸರ್, ಕಟ್ಟಿಗೆಗೂ ಈ ಪ್ಲಾಸ್ಟಿಕ್ಗೋಸ್ಕರ ಸ್ವಲ್ಪ ವ್ಯತ್ಯಾಸ ಇದೆ ಸರ್.
ಹಾ
ಕಟ್ಟಿಗೆ ಏನಾಗುತ್ತೆ ಸರ್ ಅಂದ್ರೆ ಬೇಸಿಗೆಯಲ್ಲಿ ಕುಗ್ತಾ ಇದೆ, ಮಳೆಗಾಲದಲ್ಲಿ ಹಿಗ್ತಾ ಇದೆ ಸರ್. ಅದು ಕುಗ್ಗಿದಾಗ ಏನಾಗತ್ತೆ ಸರ್, ಸ್ವಲ್ಪ ಆಡಿನ ಕಾಲು ಸಿಕ್ಕೊಂಡು ಕಾಲು ಬರ್ತೇವೆ ಸರ್.
ಹಾ ಹಾ
ಇದ್ರಲ್ಲಿ ಏನು ಕಾಲು ಸಿಗಲ್ಲ ಸರ್.
ಓ, ಇದ್ರನ್ನ ಕಾಲ್ ಸಿಗಾಕಲ್ಲ.
ಈ ಡಿಸ್ಟೆನ್ಸ್ನಾಗ ಏನು ಕಾಲು ಸಿಗಲ್ಲ ಸರ್. ಈ ಮರಿಗಳು ಕಾಲು ಸಿಗ್ತಾರೆ.
ಹಾ ಹಾ ಹಾ
ಅದು ಕಟ್ಟಿಗೆದೊಳಗೆ ಏನಾಕತ್ತೆ ಸರ್, ಇದು ಕಾಲು ಸಿಕ್ಕು ಹಿಂಗೆ ಮರಿ ತಿರುಗುತ್ತೆ ಅಂದ್ರೆ ಸರ್, ಅದು ಕಾಲು ಮುರಿತೈತೆ ಸರ್.
ಹಾ ಹಾ ಹೋ ಹೋ ಹೋ
ಅದ್ರ ಕಾಲು ಮುರಿತೈತೆ ಸರ್. ಅದಕ್ಕೆ ಸಲುವಾಗಿ ಸರ್ ನಾವೇನ್ ಮಾಡಿವ್ರಿ ಸರ್, ಪ್ಲಾಸ್ಟಿಕ್ ಹಾಕೊಂಡಿವಿ ಸರ್.
ಓಕೆ ಸರ್, ಈಗ ಈ ಮ್ಯಾಟು ತರ್ಸ್ಬೇಕು ಅಂತ ಹೆಂಗ ಅನ್ನಿಸ್ತು? ಇಲ್ಲಿ ಯಾರಾದ್ರೂ ತಗೊಂಡಿದ್ರಾ? ಯಾರು ನೋಡಿ ತರ್ಸಿದ್ರಿ ಸರ್?
ಇಲ್ಲ ಸರ್, ನಮ್ಮಲ್ಲಿ ಅವ್ರ ND ಹೋಗಾರ ಅಂತ ಹೇಳಿದ ಸರ್, ಅವರು ಮೊದಲು ಹಾಕಿದ್ರು ಸರ್.
ಹಾಂ,
ನಮ್ಕಿಂತ ಮುಂಚೆ ಒಂದು 4-5 ವರ್ಷದಿಂದ ಅವ್ರು ಮುಂಚೆ ಹಾಕ್ಯಾರ್ರಿ. ಅದು ಮುಂಚೆ ಹಾಕಿ ಅವ್ರು ನೋಡಿದ್ದೀವ್ರಿ ನಾವು. ನೋಡಿ ಹಾಕಿದ್ರಿಂದ ಇದು ಹಾಕಿದ್ರೆ ನಮ್ಗೂ ಒಳ್ಳೇದಾಗುತ್ತೆ ಅಂತೇಳಿ ಸರ್ ನಾವು ಸರ್ ಇಂತಂದು ಹಾಕಿದ್ವಿ ಸರ್.
ಎಲ್ಲಿ ಅವ್ರ ಹತ್ರ ತಂದ್ರ ಸರ್?
ಹಾ ಸರ್, ಅವ್ರ ಹತ್ರ ತಂದಿದ್ವಿ ಸರ್.
ಓಕೆ, ಅಂದ್ರೆ ಅವರು ಎಲ್ಲಿ ಇಲ್ಲೇ ಮೊದಲಲ್ಲೇ ಮಾರಾಟ ಮಾಡ್ತಾರೆ?
ಇಲ್ಲೇ ಮುಧೋಳ ಸರ್, ಇಲ್ಲೇ ನಮ್ಮ ಊರಲ್ಲೇ ಇದೆ ಸರ್. ಇಲ್ಲ ರಂಜನಿಗೆ ಒಳಗೆ ಇದೆ.
ಹಾಂ ಹಾಂ,
ಆ ರಂಜನಿಗೆ ಇದ್ದು ಸರ್ ನಾವು ತಂದು ಹಾಕಿವಿ ಸರ್ ಇಲ್ಲೇ.
ಅಂದ್ರೆ ಇದು ಯಾವ ಕ್ವಾಲಿಟಿ ಇದೆ ಏನೇನೆಲ್ಲ ಹೇಳಿದ್ದಾರೆ ಸರ್?
ಹಾ ಸರ್, ಕ್ವಾಲಿಟಿ ಹೇಳಿದ್ದಾರೆ ಸರ್.
ಹಾಂ, ಎಷ್ಟು mm ಬರುತ್ತೆ ಸರ್ ಇದು?
ಇದು 75 mm ಅಂತ ಹೇಳಿದ್ದಾರೆ ಸರ್.
75 mm ಅಂತ ಹೇಳಿದ್ದಾರೆ.
ಹಾ ಸರ್.
Okay sir.
ಈಗ ನೋಡಿ ಸರ್, ನಾವು ಸೆಟ್ ಮಾಡೋ ಹೊತ್ನಾಗ ಅವ್ರ ಮುಂಚೆ ನಾವು ಇದ್ರ ಬಗ್ಗೆ ಇನ್ಫಾರ್ಮೇಶನ್ ಕೇಳಿದಾಗ ಸರ್, ಅವರು ಮ್ಯಾಟ್ ಬಗ್ಗೆ ಮಾಹಿತಿ ಹೇಳ್ಯಾರ ಸರ್.
ಹಾಂ ಹಾಂ
ಈಗ ಇದ್ರಾಗ ಲೋ ಕ್ವಾಲಿಟಿನೂ ಇರುತ್ತೆ, ಒಳ್ಳೆ ಕ್ವಾಲಿಟಿನೂ ಇರುತ್ತೆ. ಈ ಲೋ ಕ್ವಾಲಿಟಿನ 45 mm 50 mm ಬರ್ತಾವೆ ಸರ್.
ಹಾಂ,
ಅವ್ನು ತಗೋದ್ರಿ ಯಾಕತ್ತೆ ಸರ್, ಲಘು ನಮ್ಮೂರ್ ತಗೋಬೇಕತ್ರಿ.
ಓಕೆ.
ಅದ್ರ ಸಲುವಾಗಿ ನಾವೇನ್ ಮಾಡೀವಿ ಅಂದ್ರೆ ಈ 75 mm ಮತ್ತು ಈ ಕಂಪ್ನಿ ಹೆಸರು ಇಲ್ಲಿ ISI mark, company ಹೆಸರು ಎಲ್ಲ ತಗೊಂಡ್ಬಿಟ್ಟು ಅದನ್ನ ನೋಡಿ ನಾವು ಸರಿ ಸೆಟ್ ಮಾಡ್ಕೊಂಡಿದ್ದೀವಿ ಸರ್.
ಹಾಂ ಹಾಂ ಹಾಂ, company ಹೆಸರು. ಹಾಂ, ಅಂದ್ರೆ ಈಗ ಲೋ ಕ್ವಾಲಿಟಿಲಿ ಬರುತ್ತಲ್ಲ, ಅಲ್ಲಿ ಅದ್ರ ಮೇಲೆ ಕಂಪ್ನಿ ಹೆಸರು ಇರಲ್ಲ ಸರ್?
ಇರಲ್ಲ ಸರ್, ಅದು ಲೋ ಕ್ವಾಲಿಟಿ ಮೇಲೆ ಏನು ISI mark ಇರಲ್ಲ ಸರ್, ಏನೂ ಇರಲ್ಲ ಸರ್.
Okay sir.
ಇದ್ರ ಮೇಲೆ ಇರ್ತದೆ ಸರ್, ನಮ್ಮ ಕಂಪ್ನಿ ಹೆಸರು ಇರ್ತೈತ್ರಿ.
ಹಾಂ
ನಾವು ಚೆಕ್ ಮಾಡಿ ತಗೋತೀವಿ ಸರ್, ನಾವೇ ನೋಡಿ ಚೆಕ್ ಮಾಡಿ ತಗೋತೀವಿ ಸರ್.
ಹಾಂ, ನೀವೇ ಡೈರೆಕ್ಟಾಗಿ ನೋಡಿ ತೊಗೊಂಬಂದ್ರಿ. ಓಕೆ ಸರ್, ಯಾವ್ಯಾವ ತಳಿದು ಆಡುಗಳು ಸಾಕ್ತಾ ಇದ್ದೀರಿ ಸರ್ ನೀವು?
ಈಗ ಸರ್ ನಮ್ಮ ಕಡೆ ಇರೋದ್ರ ಸರ್, ಇದು ಸೋಜತ್ ಐತಿ ಸರ್.
ಹಾಂ ಸರ್.
ಸೋಜತ್ ಐತಿ ಸರ್, ಇದು ಬಿಟಲ್ ಐತಿ ಸರ್.
ಹಾಂ, ಬೀಟಲ್.
ಇದು ಬಿಟಲ್ ಐತಿ ಸರ್.
ಹಾಂ ಸರ್.
ಬಿಟಲು ಮತ್ತು ಆ ಕಡೆ ಒಂದಿಷ್ಟು ಸಿರೋಹಿ ಅಂತ ಈ ಕಡೆ ಸರ್. ಇದು ಸಿರೋಹಿ ಐತಿ ಸರ್.
ಹಾಂ ಸರ್, ಶಿರೋಹಿ.
ಸಿರೋಹಿ ಐತಿ ಸರ್.
Okay sir. Sir, ಹಂಗೆ ಆಡು ಸಾಕಾಣಿಕೆಯಲ್ಲಿ ಲಾಭ ಇದೆಯಾ ಸರ್?
ಲಾಭ ಇದೆ ಸರ್, ಲಾಭ ಇದೆ ಸರ್.
ಹಾಂ ಹಾಂ ಹಾಂ, ಓಕೆ ಸರ್, ಮೇವೆಲ್ಲ ಹೆಂಗೆ ಮಾಡ್ತೀರಿ ಸರ್ ನೀವು?
ಸ್ವಂತ ನಾವೇ ಮಾಡ್ಕೋಬೇಕು ಕೆಲಸ. ಮೇವು ಸರ್ ಇಲ್ಲೇ ಮುಂಚೆ ಐತೆ ಸರ್, ಇಲ್ಲೇ ಇಲ್ಲೇ ಇಲ್ಲಿ ಸರ್, ನಮ್ಮ ಸೆಡ್ ಮುಂದೆನೆ ಮೇವು ಐತೆ ಸರ್.
ಹಾಂ ಹಾಂ ಹಾಂ, ನೀವೇ ಹಾಕೊಂಡಿದ್ರಿ ಮೇವು?
ನಾವೇ ಹಾಕೊಂಡಿದ್ದೀವಿ ಸರ್.
ಓಕೆ ಸರ್.
ರೇಷ್ಮೆ ಹುಲ್ಲು, ಜೋಳ ಮತ್ತು ಚೊಗಚಿ ಮೇವು ಹಾಕೊಂಡಿವಿ ಸರ್.
ಹ್ಞೂ, Okay sir.
ಈ ಥರ ಎಲ್ಲ ಮೇವು ಮಾಡ್ಕೊಂಡಿವಿ ಸರ್. ಪಟ್ಟು ಹಾಕ್ತೀವಿ ಸರ್.
Okay sir. Sir, ಈಗ ಮೇವು ಏನೇನು ಹಾಕಿದ್ರಿ ಅಂತ ಹೇಳ್ತೀರಾ ಸರ್?
ಸರ್ ಇದು ರೇಷ್ಮೆ ಹಾಕಿವಿ ಸರ್.
ಹಾಂ ಸರ್.
ಅದ ಜೀಲಿ ಇದೆ ಸರ್.
ಹಾಂ ಹಾಂ ಸರ್.
ಮರ್ಚೋಗಚಿ ಹಾಕಿವಿ ಸರ್. ಹುಲ್ಲಿದೆ ಸರ್, ಜೋಳದ ಮೇವು ಇದೆ ಸರ್. ಇದು ಮತ್ತೆ ಇಲ್ಲಿದೆ ನೋಡಿ ಸರ್, ಎಲ್ಲ ಜೋಳದ ಮೇವು ಬೇರೆ ಬೇರೆ ಅದ ಬೇಲಿ ಮೆಂತೆ ಇದೆ ಸರ್.
ಹಾಂ ಹಾಂ ಸರ್.
ಎಲ್ಲ ಥರ ಮೇವು ಹಾಕಿದ್ದೀವಿ ಸರ್.
ಸರ್, ಈಗ ನೀವು ಈ ಒಂದು ಕಂಪ್ನಿದೊಂದು ಮ್ಯಾಟ್ ಏನು ತೊಗೊಂಡಿದ್ರಲ್ಲ, ಅದು ರೆಕಮೆಂಡ್ ಮಾಡ್ತೀರಾ ಸರ್ ಬೇರೆ ರೈತರಿಗೆ?
ಸರ್ ಹೇಳ್ತೇವೆ ಸರ್, ನಾವು ತೊಗೊಂಡಿದ್ದೀವಿ ಸರ್, ನಮ್ಗೆ ಅದರಿಂದ ಒಳ್ಳೇದಾಗೈತೆ ಸರ್, ನೀವು ತಗೋರಿ, ನಿಮಗೂ ಒಳ್ಳೇದಾಗತ್ತಂತ ಹೇಳ್ತೇವೆ sir.
ಹಾಂ, Okay sir. Sir, ಇಷ್ಟೊತ್ತು ಮಾಹಿತಿ ತಿಳಿಸ್ಕೊಟ್ಟಿದ್ದಕ್ಕೆ ಧನ್ಯವಾದಗಳು sir.
Okay sir, thank you sir, ನಮಸ್ತೆ ಸರ್.